He both also your brother also, don't worry.
america ದವ್ರು ಪಾಪ ಕೋಟೆಲಿ ಬಂದಾಗ ಆ್ಯಂಕಲೆಲ್ಲ ಟ್ವಿಸ್ಟ್ ಮಾಡ್ಕೊಂಬಿಟ್ರು. ಎಕ್ಸ್ರೇ ಕರ್ಕೊಂಡು ಹೋಗಿದ್ದಾರೆ.
No, it was very simple. We were at the fort and it was just a, a little step down.
X ray ಬಗ್ಗೆ ನಮಗೆಲ್ಲ ಗೊತ್ತಾಗಲ್ಲ, ಡಾಕ್ಟ್ರ್ ಹೇಳಿದ್ರೇ ಗೊತ್ತಾಗೋದು. ಆದರೂ ನಿಮಗೆ ತೋರ್ಸೋಕ್ಕೋಸ್ಕರ ವೀಡಿಯೋ ಮಾಡ್ತಾ ಇದ್ದೀನಿ. Don't worry, is not in small, is nothing, is specialist hospital, is nothing.
I know, but we have all these travel plans and I'm not gonna, I ruined them.
Don't <laughs> okay.
<laughs>
ಅಷ್ಟೇ, ಒಂದು ಇಪ್ಪತ್ತು ಲಕ್ಷ ಜನ ಅದಾರ ಅನ್ನೋದ್ರಾಗ. ಪೇಯ್ನ್ ಅಲ್ವಾ ಪಾಪ ಅವ್ರಿಗೂ, ಹೆಣ್ಣು ಮಕ್ಕಳು ಪಾಪ, ಅದು ನೋವು ಇದ್ದಿದ್ದೆ. ಈ ಥರ ಯಾರಿಗೆ ಏನೇ ಆದ್ರೂ ದಯವಿಟ್ಟು ನಮ್ಮ ಕೈಲಾಗಿದ್ದು help ಮಾಡಬೇಕು. ಒಟ್ಟು ಇವರೆಲ್ಲ ಡ್ಯೂಟಿ ಮಾಡ್ತಿದ್ರು, ಡ್ಯೂಟಿ ಬಿಟ್ಟು ಊಟನೂ ಮಾಡಲಿಲ್ಲ, ಆದರೂ ಅವರೆಲ್ಲ help ಮಾಡಿದ್ರು. ಇವರಾಗಲಿ ಅವರಾಗಲಿ, ಅದು ನಮ್ಮ ಜೊತೆ ಹುಟ್ಟಿದ ಸಿಸ್ಟರ್ ಥರನೇ ಹೆಂಗೆಲ್ಲ ಎತ್ಕೊಂಬಂದು help ಮಾಡಿದರು.
ಓಕೆ ಓಕೆ ಅಲ್ಲಿ ಕುಣಿಸ್ಬಿಡೋಣ ರಾಜು. ಇಲ್ಲಿ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬರೀ.
ಕೋಟೆಯಲ್ಲಿ ಬಿದ್ದಂತಹ ವಿದೇಶಿ ಪ್ರವಾಸಿಗರನ್ನ ರಕ್ಷಣೆ ಮಾಡ್ತಂತ ನಮ್ಮ ತಂಡ.
No heavy. Okay. Steady.
Height ಇದ್ರಲ್ಲ ಅವ್ರಿಗೆ, ಹ್ಞೂ Height ಇದ್ರಲ್ಲ ಅವರು, ಸೆಟ್ ಆಗ್ತಿಲ್ಲ.
Shoulder straight now. Yes. Yeah.
ನಾವು ಒಂದು
Don't worry, don't worry.
ಇಬ್ರು ಒಂದೇ ಸರಿ ಇಳಿಬೇಕು. ಹಾಂ,
Okay. Don't worry. My name is Jyothiraj, Indian monkey man, rock, rock climb, rock climbing sports in a world champion.
Jyotiraj?
okay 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 okay.
World champion. Free solo climb.
Come from ma'am,
Yeah. ಹಿಡ್ಕ ಹಿಂಗೆ ಇಟ್ಕೊ.
Yeah.
come from U S.
ನಾನು ಇಟ್ಕೊಂಡಲ್ಲ ಹಂಗೆ ನೀನು ಹಿಡ್ಕೊ. Yes. I'll coming Angel Falls. I'll climbing. Yeah. Angel Falls in Venezuela.
Oh, yeah.
Yes, yes, yes.
Yeah, yeah. Come on. Give hand.
Guru
Give hand. Give hand. Yeah. Sit.
Sit.
Yeah, don't worry.
ನಡಿ.
He both also your brother also, don't worry.
Heel ಚಪ್ಪಲಿ ಏನೋ ಅದು, ಹೀಲ್ ಚಪ್ಪಲಿನೂ ಅಲ್ಲ ಅಲ್ಲ.
ಈ ಕಡೆ sit, sit. ಈ ಕಡೆ ಬಾ, ಈ ಕಡೆ ಈ ಕಡೆ ಬಾ.
ಹಿಂಗ್ ಬಾ ರಾಜು, ಹಿಂಗ್ ಹೋಗೋಣ ರಾಜು, ಹಿಂಗ್ ಹೋಗೋಣ ನೋಡಿ ಇಲ್ಲಿ ಬಾರ್ಲಿ.
ನಮಸ್ತೆ, ನಮ್ಮ ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟ್ಲಿಗೆ ಬಂದು ಕರ್ಕೊಂಬಂದೀನಿ ಅವ್ರನ್ನ. america ದವ್ರು ಪಾಪ ಕೋಟೆಲಿ ಬಂದಾಗ ಆ್ಯಂಕಲೆಲ್ಲ ಟ್ವಿಸ್ಟ್ ಮಾಡ್ಕೊಂಬಿಟ್ರು. ಎಕ್ಸ್ರೇ ಕರ್ಕೊಂಡು ಹೋಗಿದ್ದಾರೆ. ಡಾಕ್ಟ್ರು ಬಂದಾರೆ. Is wait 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 it is pain. Yeah, <laughs> ನಮ್ಮ ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟ್ಲ್ ಕರ್ಕೊಂಬಂದಿವಿ. ವಾ, ವರುಣ್ ಸರ್ ಅದಾರೆ. ನಮಸ್ತೆ ಸರ್. ನಮಸ್ತೆ. ವರುಣ್ ಸರ್ ಬಂದಾರೆ. ಇವರು ಪಾಪ america ದಿಂದ ಬಂದಾರೆ. ಆ್ಯಂಕಲ್ ಟ್ವಿಸ್ಟ್ ಮಾಡಿಬಿಟ್ರು, ನಡ್ಕೊಂಬಿಟ್ರು.
Uh,
ಅದಕ್ಕೆ ನಮ್ಮ ಹಾಸ್ಪಿಟ್ಲ್ ಸ್ಪೆಷಲ್, ನಮಗೆ ರೆಡಿ ಮಾಡೋ ಹಾಸ್ಪಿಟ್ಲ್ ಅಲ್ವೇ, ಅದಕ್ಕೆ ಕರ್ಕೊಂಬಂದೆ. ಒಂದು
X-ray.
You see the X-ray.
How did it?
Is a specialist doctor also.
How did it happen?
Oh, it was very simple. We were at the fort and it was just a, a little step down, and I stepped on the edge of it and my ankle twisted.
Slipper ಇತ್ತು ಕಾಲಲ್ಲಿ, ಸ್ಲಿಪ್ಪರ್ ಅಲ್ವಾ, ಸ್ಲಿಪ್ಪರಲ್ಲಿ ಕಾಲು ಸ್ಲಿಪ್ ಆಗಿಬಿಡುತ್ತೆ.
Take your take your seat.
ಹಾಂ, ಇಲ್ಲಿ sit. No,
Yeah.
ಹಾಂ, don't worry, is nothing to.
This gentleman helped to carry me all the way down.
He is famous for that.
Oh, I, that's one I know now. <laughs>
Each hospital also twenty nine time fracture ಅಲ್ಲಿ injure, eleven operation also doctor, four rod also.
That's a lot.
I'll get yeah, this hospital is my special hospital.
In in this hospital? <laughs>
This is the uh, Doctor Rajesh, Chithradurga specialist doctor. Is yo yo is good
Does he do the surgeries?
The orthopedic surgeon.
doctor. X-ray ನೋಡ್ತಾ ಇದಾರೆ ಡಾಕ್ಟ್ರು. ಇಲ್ಲಿ ಬಂದು ಎಕ್ಸ್ರೇ ಅಂದರೆ ನಮ್ಮ ಥರ ಇದ್ರಲ್ಲ, ಸುಮ್ಮನೆ ಸಿ ಡಿ ಇರುತ್ತೆ, ಅದು ಮೊಬೈಲ್ಗೆ ಹಾಕ್ಕೊಂಡು ನೋಡ್ತಾರೆ. ಅದರಲ್ಲೇ ಕ್ಲೀನಾಗಿ ಎಕ್ಸ್ಪ್ರೇಟ್ ಮಾಡ್ತಾರೆ. ಚೆಕ್ ಮಾಡ್ತಿದಾರೆ ಅವರು. ಕಂಪ್ಯೂಟ್ರಲ್ಲಿ ಬರ್ತೈತೆ ಈಗ ಎಕ್ಸ್ರೇ. ಇದು ಮಲ್ಟಿ ಸ್ಪೆಷಲಿಸ್ಟ್ ಅಲ್ವಾ, ಹಂಗಾಗಿ ಇಲ್ಲೆಲ್ಲ ಸ್ಪೆಷಲಾಗೇ ನೋಡುತ್ತಾರೆ ಎಲ್ಲ, ಮುಂಚೆ ಥರ ಎಲ್ಲ ನೋಡಲ್ಲ. ಶಾರ್ಟಾಗಿ ತುಂಬ ಕ್ವಿಕ್ಕಾಗಿ ಬೇಗನೆ ಮಾಡಿಬಿಡ್ತಾರೆ. ಹಾಗೆ ಒಂದು ಮಾಡಿ ಪಟ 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 ಕೆಲಸ ಏನು ಮಾಡ್ಬೇಕು ಅದನ್ನು ಮಾಡಿ ಬೇಗ ಟ್ರೀಟ್ ಮಾಡಿ ಕಳಿಸ್ಬಿಡ್ತಾರೆ. ಹಾಂ, ನೋಡ್ತಾ ಇದ್ದಾರೆ ಡಾಕ್ಟ್ರು. ನೋಡಿ, ಇದೇ ಕಾಲು ಎಕ್ಸ್ರೇ, ಅವ್ರ ಕಾಲು ಆ್ಯಂಕಲ್ ಟ್ವಿಸ್ಟ್ ಇರೋದು. ಓಕೆ, ಎಕ್ಸ್ರೇ ಬಗ್ಗೆ ನಮಗೆಲ್ಲ ಗೊತ್ತಾಗಲ್ಲ, ಡಾಕ್ಟ್ರು ಹೇಳಿದ್ರೇ ಗೊತ್ತಾಗೋದು. ಆದರೂ ನಿಮಗೆ ತೋರ್ಸೋಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಇನ್ನೊಂದು side.
Actually, she is having pain over here.
Mm-hmm. Yeah. Mm-hmm. Right there.
Over this. No, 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 nothing to worry.
ಹಾಂ, Nothing.
It's just a sprain. Huh?
Mm-hmm.
Crepe bandage is enough.
Yeah. And the ice.
Yeah.
Yeah, cold compression and came crepe bandage is enough.
Mm-hmm.
ಹ್ಞೂ ಹ್ಞೂ
And few three days of analgesics will be enough. Hmm?
Yeah.
What's the last thing you said?
Analgesics, three days of analgesics.
Two or three, three days.
Painkillers.
Oh, yeah, analgesics, is that what you said?
Mm-hmm.
Like ibuprofen?
Yeah.
Okay.
We'll give the different one here. It has an uh, combination which reduces the swelling also.
Oh, okay.
You can take.
And will you wrap my foot?
Yeah, they do it.
Okay, okay, okay.
They'll do it. Huh?
And then, and then, and then what?
ಅವ್ರಿಗೆ ಏನಾಗಿಲ್ಲ, ಸುಮ್ಮನೆ ಯಾವುದೋ ಒಂದು ಸ್ವೆಲ್ಲಿಂಗ್ ಥರ ಆಯ್ತು, ಏನು ಆ್ಯಂಕಲ್ ಟ್ವಿಸ್ಟ್ ಅಷ್ಟೇ, ಏನು ಆಗಿದ್ದಿಲ್ಲ ಅಂತೇಳಿ ಇದು ಮಾಡಿದ್ರು.
Uh, and then what about,
ಆಮೇಲೆ ನಾನು
Cramp, uh, yeah, tell me.
what about putting weight on it?
ನಾನು ಸ್ವಲ್ಪ ಎಳೆದು ಕುಂದ್ರಿಸಿದ್ದೆ ಅದನ್ನ.
Should I get crutches and not
ಈಗ ರೆಡಿ ಆಗಿದ್ದಾರೆ. ಒಂದು ಎರಡು ಮೂರು ದಿವಸ ಸ್ವೆಲ್ಲಿಂಗ್ ಅಷ್ಟೇ, but ಏನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ.
Uh, let the swelling goes down at least for three weeks. Uh,
Don't worry, ಪಾಪ ಅವರು america ದಿಂದ ನಮ್ಮ ನಂಬ್ಕೊಂಡು
Three weeks? What, on crutches?
because yeah, yeah, because uh, again the swelling will come if you put weight.
ಬಂದಾರಲ್ವ, ಅದಕ್ಕೋಸ್ಕರ. ಅವ್ರ ಹಸ್ಬೆಂಡ್ ಅಂತೂ ತುಂಬ ನೊಂದ್ಕೊಂಬಿಟ್ಟಾರೆ.
Sprain will be there, ligament tear or anything. You have to.
You gotta worry about it.
What name? Don't worry, it's nothing small, it's nothing. It's specialist hospital, it's nothing.
Big deal.
I know, but we have all these travel plans and we're not gonna be, I ruined them.
<laughs> Don't worry.
<laughs>
<laughs> Okay, okay. ಒಂದು ಕ್ರ್ಯಾಬ್ ಬ್ಯಾಂಡ್ ಹಾಕಿದರೆ ಸಾಕು ಅಂತ ಹೇಳಿದ್ದಾರೆ ಅಷ್ಟೆ. ಅವ್ರಿಗೇನು ಅಂಥದ್ದು ಒಂದು ತೊಂದರೆ ಏನಿಲ್ಲ, ಸುಮ್ಮನೆ ಒಂದು ಕ್ರ್ಯಾಬ್ ಬ್ಯಾಂಡ್ ಹಾಕ್ತಾರೆ. ಆ್ಯಂಕಲ್ ಟ್ವಿಸ್ಟ್ ಅಲ್ವಾ, ಅಷ್ಟೇ, ಏನು ತೊಂದರೆ ಇಲ್ಲ ಪಾಪ.
Oh, hi. <laughs>
ಇದು same
R H Monkey Club. Remember that.
Adventure Monkey Club.
I'm gonna be famous.
Thank you.
<laughs>
No, thank you. Crepe band ತಂದರೆ ಈಗ ಅದಕ್ಕೆ ಹಾಕಿ ಈಗ ಆ್ಯಂಕಲ್ ಟ್ವಿಸ್ಟ್ ಮಾಡಿ ಕಟ್ತಾರೆ. ಮಾತ್ರೆ ಬರ್ಕೊಟ್ಟಾರೆ.
Yeah. They'll guide you how to take the tablets. Huh? Next ಅದು ಫಸ್ಟು ಫೈವ್ ಡೇಸಿಗೆ ಮೇಲಿಂದ ಅಷ್ಟೇ ತಗೊಳ್ಳಿ ಎನ್ಜೈಮೆಟ್ ಪ್ಲಸ್.
ಹಾಂ,
ಅದಾದಮೇಲೆ ಇದನ್ನು ನೆಕ್ಸ್ಟ್ ಫೈವ್ ಡೇಸಿಗೆ. ಹಾಂ, okay.
thank you doctor, thank you, thank you, thank you.
Thank you.
Varun doctor ಅವರು, thank you, thank you doctor. ಈಗ ವಾಪಸ್ ಒಳಗೆ ಹೋದ್ವಿ, bandage hockey
So you want up or here?
ಮೇಲೆ ಮನಸ್ಸನ್ನ ಹಂಗೆ ಹಾಕ್ಬೋದು, ಹಂಗೆ ಹಾಕ್ಬೋದು, ಹಂಗೆ ಹಾಕಿ, ಏನು ತೊಂದರೆ ಇಲ್ಲ. ಪಾಪ ವೀಡಿಯೋ ಮಾಡ್ಕೋಬೋದಲ್ಲ ಪಪ್ಪೆ? ಹಾಂ ಆಡಮ್ಮ, ಏನಾಗಲ್ಲ, ನೀವು ಸೇವೆ ಮಾಡ್ತಾಯಿದ್ದೆ, ಅದ್ರಾಗೇನು ಆಚೆ ನಮ್ಮ ಡಾಕ್ಟ್ರು ಅಷ್ಟೇ. ಒಂದು ಇಪ್ಪತ್ತು ಲಕ್ಷ ಜನ ಅದಾರ ಅನ್ನೋದ್ರಾಗ.
I know how to do this.
ನೋಡಿ, ಟ್ವೆಂಟಿ ಟ್ವೆಂಟಿ ಇಲ್ಲಿ ಹೋದೆ hand support this.
Here, hold my hand.
Yeah, yes, ಕಟ್ತಾ ಇದಾರೆ. Don't worry,
Don't worry, don't worry, be happy.
it's small, it's nothing. Ankle twist. ಅದು ಮುಂಚೆ ಜರುಗಿತ್ತು, ಕುಂದ್ರಿಸ್ಬಿಟ್ಟಿದ್ದೆ ನಾನೇ. I say that no, the time will coming outside, I will fit that. ಎಲ್ಲ ಬ್ಯಾಂಡೇಜ್ ರೆಡಿ ಮಾಡ್ತಿದ್ದಾರೆ. ಪಾಪ ಅವರಂತೂ ಫುಲ್ ಫೀಲ್ ಆಗ್ತದ್ರೆ.
ಕ್ಲಿಪ್ಸ್ ಕೊಡು.
ಪೇಯ್ನ್ ಅಲ್ವಾ ಪಾಪ ಅವ್ರಿಗೂ, ಹೆಣ್ಣು ಮಕ್ಕಳು ಪಾಪ ಅದು ನೋವು ಇದ್ದಿದ್ದೆ. ಓಕೆ, ಬ್ಯಾಂಡೇಜ್ ರೆಡಿ ಆಗಿಬಿಡ್ತು ಅವ್ರ ಕಾಲು. ಎಸ್, ಸ್ಮಾಲ್ದೆ ಒಂದು ಎರಡು ಮೂರು ದಿವಸ ರೆಡಿ ಆಗ್ಬಿಡ್ತವೆ. Two three days will get walk. Start start. ಅವ್ರಿಗೆ ಪಾಪ ಏನೋ ನಮ್ಮ ಕೈಲಿ ಆಯಿತು ಅಂದಿದ್ರು. ನಮ್ಮೂರಿಗೆ ಬಂದಮೇಲೆ ಅವ್ರು ನಮ್ಮ ಸಿಸ್ಟ್ರೇ ಅಲ್ವೇ, ಹಂಗಾಗಿ ಎಲ್ಲ ರೆಡಿ ಮಾಡಿದ್ವಿ. ನಮ್ಮ ಗುರು ಎಲ್ಲರೂ ಅಣ್ಣ ಎಲ್ಲರೂ ಬಂದರು. ಗುರು ತುಂಬ thanks. ನೀವು ನಮ್ಮ ಸೆಕ್ಯೂರಿಟಿ ನೋಡಿ ಮತ್ತು ನಮ್ಮ ಹೋಮ್ ಗಾರ್ಡ್ಸ್ ಅವರು ಶಂಕರನನ್ನು ಅಷ್ಟೇ ಕೈಯಲ್ಲಿ ಇಟ್ಕೊಂಡು ಎತ್ಕೊಂಬರೋಕೆ ತುಂಬ help ಮಾಡಿದರು. ಈ ಥರ ಯಾರಿಗೆ ಏನೇ ಆದ್ರೂ ದಯವಿಟ್ಟು ನಮ್ಮ ಕೈಲಾಗಿದ್ದು help ಮಾಡಬೇಕು. ಒಟ್ಟು ಇವರೆಲ್ಲ ಡ್ಯೂಟಿ ಮಾಡ್ತಿದ್ರು, ಡ್ಯೂಟಿ ಬಿಟ್ಟು ಊಟನೂ ಮಾಡಲಿಲ್ಲ, ಆದರೂ ಅವರೆಲ್ಲ help ಮಾಡಿದ್ರು. ಇವರಾಗಲಿ ಅವರಾಗಲಿ ಅದು ನಮ್ಮ ಜೊತೆ ಹುಟ್ಟಿದ ಸಿಸ್ಟರ್ ಥರ ಹೆಂಗೆಲ್ಲ ಎತ್ಕೊಂಬಂದು help ಮಾಡಿದರು. ಕಂಗ್ರಾಟ್ಸ್, thank you ಅಣ್ಣ, thank you ಎಲ್ಲರಿಗೂ. ಎಲ್ಲರೂ ಏನೇ ಆದರೂ ಹುಷಾರಾಗಿ ಓಡಾಡಿ, ಕೋಟೆ ಒಳಗೆ ಕೇರ್ಫುಲ್ಲಾಗಿರಲಿ. ಒಬ್ಬರೊಬ್ಬರು ಏನಾರಾದರೂ ಸಪೋರ್ಟ್ ಮಾಡಿ. ಆಮೇಲೆ ಅವ್ರನ್ನ ಕರ್ಕೊಂಬಂದು ಅಣ್ಣ, ಡ್ರೈವರ್ ಅಣ್ಣ ಅವರು ನೋಡಿ ಪಾಪ ಅವರು america ದಿಂದ ಬಂದಾರೆ. ಬೇರೆ america ಇಲ್ಲಿ
Washington.
Washington ವಾಷಿಂಗ್ಟನ್ನಿಂದ ಬಂದಾರೆ ಪಾಪ ಅವ್ರು. ಕಾಲ್ ಟ್ವಿಸ್ಟ್ ಆಯಿತು, ರೆಡಿ ಆಯ್ತು. ಡಾಕ್ಟ್ರು ಡಾಕ್ಟ್ರು ಮಲ್ಟಿ ಪಿಚ್ಚಲ್ಲಿ ಬಂದು ರೆಡಿ ಮಾಡಿದ್ವಿ. ಗುರು ಮತ್ತು ಶಂಕರಣ್ಣ ಇಬ್ಬರು ಬಂದು ರೆಡಿ ಮಾಡಿದ್ವಿ. ಅವ್ರಿಗೆ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಾರೆ. ಆ್ಯಂಕಲ್ ಟ್ವಿಸ್ಟ್ ಆಯಿತು, is nothing. Congratulation, but is remember you also. ಹಾಂ, okay, ಸರಿ, okay, good luck. Thank you sister.
Thank you so much.
You you talk with you something, subscribe to my channel also, Adventure Monkey
<laughs> Okay.
Okay.
Club.
R H Monkey Club.
ಹಾಂ, Adventure Adventure Monkey Club
Adventure monkey club.
Oh, Adventure Monkey
Adventure Monkey Club.
club yeah
Club. Got it. Okay.
thank you. You happy now?
Yes.
Thank you, thank you.
<laughs>